ಆತ್ಮೀಯ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಶುಭ ಮುಂಜಾನೆಯ ಶುಭಾಶಯಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಇವತ್ತು ನಾವು ಪಾರ್ಟ್ ಏಳು ಅನ್ನು ನೋಡ್ತೀವಿ, ಪಾರ್ಟ್ ಸೆವೆನ್ ಅಂತ ನೋಡ್ತೀವಿ. ಸಮುದ್ರಗುಪ್ತನ ಜೀವನ ಚರಿತ್ರೆ ಅಂತ ನೋಡೋಣ. ಸಮುದ್ರಗುಪ್ತನ ಜೀವನ ಚರಿತ್ರೆಯನ್ನ ಇವತ್ತು ಅಧ್ಯಯನ ಮಾಡೋಣ ಆತ್ಮೀಯ ವಿದ್ಯಾರ್ಥಿಗಳೇ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಗುಪ್ತರಲ್ಲಿಯೇ ಅತ್ಯಂತ ಪ್ರಸಿದ್ಧ ದೊರೆ ಯಾರು ಅಂತ ಕೇಳಿದ್ರೆ ಸಮುದ್ರಗುಪ್ತ ಅಂತ ಹೇಳ್ತೀವಿ. ಯಾಕಂದ್ರೆ ಬಹಳಷ್ಟು ಪರಾಕ್ರಮಶಾಲಿ, ನೂರು ಕದನಗಳ ಸಿಂಹ, ಭಾರತದ ನೆಪೋಲಿಯನ್ ಅಂತ ಕರಿತೀವಿ ಇವರನ್ನ. ಅತ್ಯಂತ ಪರಾಕ್ರಮಶಾಲಿ ಆಗಿರುವಂತ ರಾಜ. ಅದು ಅಲ್ಲದೆ ಗುಪ್ತರ ಅರಸರಲ್ಲಿಯೇ ಪ್ರಮುಖ ಮತ್ತು ಅತ್ಯಂತ ಪ್ರಸಿದ್ಧ ದೊರೆಗಳಲ್ಲಿ ಬರುವವನು ಯಾರಪ್ಪ ಅಂದ್ರೆ ಸಮುದ್ರಗುಪ್ತ ಮೊದಲನೇ ಸಾಲಿನಲ್ಲಿ ಬರ್ತಾನೆ. ಎರಡನೇದಾಗಿ ತನ್ನ ಮಗನಾಗಿರುವಂತ ವಿಕ್- ವಿಕ್ರಮಾದಿತ್ಯ ಅಥವಾ ಎರಡನೇ ಚಂದ್ರಗುಪ್ತ ಅಂತ ಕರಿತೀವಿ, ಎರಡನೆಯ ಚಂದ್ರಗುಪ್ತ ಅಂತ ಕರಿತೀವಿ. ರೈಟಾ? ನೋಡಿ, ಇವತ್ತಿನ ದಿನ ನಾವು ಸಮುದ್ರಗುಪ್ತನ ಜೀವನ ಮತ್ತು ಸಾಧನೆಗಳ ಕುರಿತು ಅಧ್ಯಯನ ಮಾಡೋಣ. ಗುಪ್ತರಲ್ಲಿಯೇ ಅತ್ಯಂತ ಪ್ರಸಿದ್ಧ ದೊರೆ ಯಾರು ಅಂತ ಹೇಳಿದ್ರೆ ಸಮುದ್ರಗುಪ್ತ ಅಂತ ಕರಿತೀವಿ. ಸಮುದ್ರಗುಪ್ತ ಸಮುದ್ರಗುಪ್ತನು ಮುನ್ನೂರ ಮೂವತ್ತೈದರಿಂದ ಮುನ್ನೂರ ಎಪ್ಪತ್ತೈದರವರೆಗೆ ಇವನ ಕಾಲಾವಧಿಯಾಗಿದೆ. ಕ್ರಿಸ್ತ ಶಕ ಮುನ್ನೂರ ಮೂವತ್ತೈದರಿಂದ ಮುನ್ನೂರ ಎಪ್ಪತ್ತೈದರವರೆಗೆ ಇವನ ಕಾಲಾವಧಿಯಾಗಿದೆ. ಇವನು ನಲವತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾನೆ. ನಲವತ್ತು ವರ್ಷಗಳ ಕಾಲ ಇವನ ಆಳ್ವಿಕೆ ನಡೆಯುತ್ತೆ. ಇವನ ಮೊದಲ ಹೆಸರು ಕಚ ಅಂತ ನೋಡ್ತೀವಿ. ಇವನ ಮೊದಲ ಹೆಸರು ಕಚಗುಪ್ತ ಅಂತ. ಇವನ ಮೊದಲ ಹೆಸರು ಅಥವಾ ಮೂಲ ಹೆಸರು ಏನು ಅಂತ ಹೇಳಿದ್ರೆ ಕಚಗುಪ್ತ. ಯಾರು ಅಂತ ಹೇಳಿದ್ರೆ ಒಂದನೆಯ ಚಂದ್ರಗುಪ್ತ. ಒಂದನೆಯ ಚಂದ್ರಗುಪ್ತ. ತಾಯಿ ಕುಮಾರದೇವಿ ಅಂತ ಕರಿತೀವಿ. ತಾಯಿ ಕುಮಾರದೇವಿ, ತಂದೆ ಒಂದನೇ ಚಂದ್ರಗುಪ್ತ, ತಾಯಿ ಕುಮಾರದೇವಿ ಅಂತ ಕರಿತೀವಿ. ಇವರು ಅಥವಾ ಕುಮಾರದೇವಿ ಬಿಹಾರ ರಾಜ್ಯದ, ಬಿಹಾರ ಮತ್ತು ನೇಪಾಳ ರಾಜ್ಯದ ಲಿಚ್ವಿ ಮನೆತನದ ಹೆಣ್ಮಗಳು. ಲಿಚ್ವಿ ಮನೆತನದ ಹೆಣ್ಮಗಳು. ಲಿಚ್ವಿ ಮನೆತನ ಅನ್ನೋದು ಅತ್ಯಂತ ಪ್ರಸಿದ್ಧ ಗಣರಾಜ್ಯ, ಅತ್ಯಂತ ಪ್ರಸಿದ್ಧ ಗಣರಾಜ್ಯ. ಅದು ಅಲ್ಲದೆ ಕುಮಾರದೇವಿ ಲಿಚ್ವಿ ಮನೆತನ ಹೆಣ್ಮಗಳು ಆಗಿದ್ದಲ್ಲ, ಅದೇ ರೀತಿಯಾಗಿ ಜೈನ ಧರ್ಮದ ನಿಜವಾದ ಸ್ಥಾಪಕನೆನಿಸಲ್ಪಡುವಂತ ಯಾರು ಅಂತ ಹೇಳಿದ್ರೆ ಮಹಾವೀರ ಅಂತ ನೋಡ್ತೀವಿ. ಮಹಾವೀರನ ತಾಯಿ ತ್ರಿಶಲ ದೇವಿ ಕೂಡ ಬರ್ತಾಳೆ. ತ್ರಿಶಲ ದೇವಿ ಕೂಡ ಲಿಚ್ವಿ ಮನೆತನದ ಹೆಣ್ಮಗಳೇ. ಲಿಚ್ವಿ ಮನೆತನದ ಹೆಣ್ಮಗಳೇ ಯಾರಪ್ಪ ಅಂದ್ರೆ ಮಹಾವೀರನ ತಾಯಿ ಅಂತ ನೋಡ್ತೀವಿ. ಅದೇ ರೀತಿಯಾಗಿ ಸಮುದ್ರಗುಪ್ತನ ಆಸ್ಥಾನದ ಕವಿ ಯಾರು ಅಂತ ಹೇಳಿದ್ರೆ ಅರಿಸೇನ ಅಂತ ಕರಿತೀವಿ, ಅರಿಸೇನ ಅಂತ ಕರಿತೀವಿ. ಆದ್ರೆ ಸಮುದ್ರಗುಪ್ತನ ಆಸ್ಥಾನದ ಬೌದ್ಧ ಕವಿಗಳು ಅಥವಾ ಬೌದ್ಧ ವಿದ್ವಾಂಸರು ಯಾರು ಅಂತ ಹೇಳಿದ್ರೆ ಮೊದಲನೇದಾಗಿ ಅರಿಸೇನ, ಎರಡನೇದಾಗಿ ಅಸಂಗ, ಮೂರನೇದಾಗಿ ವಸುಬಂಧ ಅಂತ ನೋಡ್ತೀವಿ. ವಸುಬಂಧ ಅಂತ ನೋಡ್ತೀವಿ. ಇವರು ಬೌದ್ಧ ವಿದ್ವಾಂಸರು. ಆಸ್ಥಾನದ ಕವಿ ಅಥವಾ ಸಂಧಿ ವಿಗ್ರಹಿಕ ಯಾರು ಅಂತ ಹೇಳಿದ್ರೆ ಅರಿಸೇನ.
ಹರಿಸೇನ ಅಂತ ಕರಿತೀವಿ. ಸಮುದ್ರಗುಪ್ತ ಇಲ್ಲಿ ನೋಡ್ರಿ, ಸಮುದ್ರಗುಪ್ತ ಎಲ್ಲರೂ ಏನ್ ಮಾಡ್ತೀವಪ್ಪ ಅಂದ್ರೆ, ಎಲ್ಲರೂ ನಾವೇನ್ ಮಾಡ್ತೀವಿ, ತಂದೆಯ ಗೋತ್ರವನ್ನ ಅಥವಾ ತಂದೆಯ ಮೂಲವನ್ನ ಹೇಳ್ತೀವಿ. ನೀ ಯಾರು ಅಂತ ಹೇಳಿದ್ರೆ ತಂದೆಯ ಹೆಸರನ್ನು ಹೇಳ್ಕೊಂಡು ನಾನು ಈ ಮನೆತನದವರು ಅಂತ ಹೇಳ್ಕೊಳ್ತೀವಿ. ಆದ್ರೆ ಸಮುದ್ರಗುಪ್ತ ನೋಡ್ರಿ, ಇದೇ ರೀತಿಯಾಗಿ ಅವರ ಮನೆತನದಿಂದಲೇ ಇವರ ಪ್ರಸಿದ್ಧತೆಗೆ ಬಂತು ಅನ್ನೋದು ವಾಡಿಕೆಯಲ್ಲಿದೆ. ಯಾವ ರೀತಿಯಾಗಪ್ಪ ಅಂದ್ರೆ, ಒಂದನೇ ಚಂದ್ರಗುಪ್ತನು ಲಿಚ್ವಿ ಮನೆತನದ ಕುಮಾರದೇವಿಯನ್ನು ಮದುವೆ ಮಾಡಿಕೊಂಡು ಒಂದು ಬಂಗಾರದ ನಾಣ್ಯವನ್ನು ಬಿಡುಗಡೆ ಮಾಡಿ ಏನ್ ಮಾಡಿದ್ನಪ್ಪ ಅಂತ ಹೇಳಿದ್ರೆ, ಕುಮಾರದೇವಿಯನ್ನ ಮಹಾದೇವಿ ಅಂತ ಕರೆದಿದ್ದ. ಮಹಾದೇವಿ ಅಂತ ಕರೆದು ಅವನೇನಪ್ಪ ಅಂದ್ರೆ ನಾಣ್ಯವನ್ನು ಬಿಡುಗಡೆ ಮಾಡಿದ್ದ. ಅದೇ ರೀತಿಯಾಗಿ ಇವನೇನ್ ಮಾಡ್ತಾನಪ್ಪ ಅಂದ್ರೆ ತನ್ನ ತಂದೆಯ ಹೆಸರನ್ನು ಹೇಳ್ಕೊಳ್ಳೋದಿಲ್ಲ. ಯಾರ ಹೆಸರು ಹೇಳ್ಕೊಳ್ತಾನಪ್ಪ ಅಂತ ಹೇಳಿದ್ರೆ ತಾಯಿಯ ಹೆಸರನ್ನ ಅಥವಾ ತಾಯಿಯ ಮನೆತನವನ್ನ ಹೇಳ್ಕೊಳ್ತಾನೆ. ಇಲ್ಲಿ ನೋಡ್ರಿ, ಸಮುದ್ರಗುಪ್ತನು ತನ್ನ ಶಾಸನಗಳಲ್ಲಿ ತನ್ನನ್ನು ತಾನು ಏನಂತಾನಪ್ಪ ಅಂದ್ರೆ ಲಿಚ್ವಿಯ ದೌಹೋತ್ರಿ ಅಂತ ಕರೀತಾನೆ. ಲಿಚ್ವಿಯ ದೌಹೋತ್ರಿ ಅಂತ ತನ್ನನ್ನು ತಾನು ಕರ್ಕೊಂಡಾನ ಅಂತ ಹೇಳಿದ್ರೆ ಇದರ ಅರ್ಥ ಏನಪ್ಪಾ ಅಂದ್ರೆ, ಲಿಚ್ವಿ ದೌಹೋತ್ರಿ ಅಂತ ಹೇಳಿದ್ರೆ ಲಿಚ್ವಿ ಮನೆತನದ ಹೆಣ್ಮಗಳ ಮಗ ಅಂತ ಹೇಳ್ಕೊಂಡಾನ. ಲಿಚ್ವಿ ಮನೆತನದ ಹೆಣ್ಮಗಳ ಮಗ ನಾನು ಅಂತ ಹೇಳ್ಕೊಂಡಿದ್ದಾನೆ ಸಮುದ್ರಗುಪ್ತ ಅಂತ ಹೇಳಿದ್ರೆ, ಇವರು ಲಿಚ್ವಿ ಮನೆತನದವರು ಅಥವಾ ಲಿಚ್ವಿ ಮನೆತನದ ಸಂಬಂಧಿಕರು ಅಂತ ತನ್ನನ್ನು ತಾನು ಹೇಳ್ಕೊಂಡಿದ್ದಾನೆ, ಹೆಣ್ಮಗಳ ಮಗ ಅಂತ ಹೇಳ್ಕೊಂಡಿದ್ದಾನೆ. ಅದೇ ರೀತಿಯಾಗಿ ನೋಡ್ತೀವಿ, ಈತನನ್ನ ನಾವು ನೂರು ಕದನಗಳ ಸಿಂಹ ಅಂತ ಕರಿತೀವಿ. ನೂರು ಕದನಗಳ ಸಿಂಹ ಅಥವಾ ಶತ ಯುದ್ಧಗಳ ಒಡೆಯ ಅಂತ ಕರಿತೀವಿ. ಶತ ಯುದ್ಧಗಳ ಒಡೆಯ ಅಂತ ಕರಿತೀವಿ. ಅದೇ ರೀತಿಯಾಗಿ ಭಾರತದ ನೆಪೋಲಿಯನ್ ಅಂತಾನೂ ಕರಿತೀವಿ. ಭಾರತದ ನೆಪೋಲಿಯನ್ ಅಂತಾನೂ ಕರಿತೀವಿ. ಯಾರನ್ನ? ಸಮುದ್ರಗುಪ್ತನನ್ನ. ಯಾರು ಕರೆದ್ರು ಸರ್ ಅಂದ್ರೆ ವಿ ಎ ಸ್ಮಿತ್ ಅವರು ಅಂತ ನೋಡ್ತೀವಿ. ವಿ ಎ ಸ್ಮಿತ್ ಅವರು ಕರೀತಾರೆ. ಅದೇ ರೀತಿಯಾಗಿ ಈತನನ್ನ ದಕ್ಷಿಣ ಪಥರಾಜ ಅಂತ ಕರಿತೀವಿ. ಯಾರನ್ನ? ಸಮುದ್ರಗುಪ್ತನನ್ನ ದಕ್ಷಿಣ ಪಥರಾಜ. ಅದೇ ರೀತಿಯಾಗಿ ಗುಪ್ತರ ಅರಸರಲ್ಲಿಯೇ ಗುಪ್ತರ ಅರಸರಲ್ಲಿಯೇ ಪ್ರಪ್ರಥಮವಾಗಿ ಅಶ್ವಮೇಧ ಯಾಗ ಮಾಡ ಮಾಡಿದ ರಾಜ ಯಾರು ಅಂತ ಹೇಳಿದ್ರೆ ಸಮುದ್ರಗುಪ್ತ. ಅದರಿಂದಾಗಿ ಈತನಿಗೆ ಅಶ್ವಮೇಧ ಪರಾಕ್ರಮ ಎಂಬ ಬಿರುದನ್ನು ಪಡೀತಾನೆ. ಅಶ್ವಮೇಧ ಎಂಬ ಅಶ್ವಮೇಧ ಪರಾಕ್ರಮ ಎಂಬ ಬಿರುದನ್ನು ಕೂಡ ಈತನ ಪಡೆದಿದ್ದ. ಈತನೇ ಗುಪ್ತರ ಅರಸರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅಶ್ವಮೇಧ ಯಾಗವನ್ನು ಮಾಡಿದ ದೊರೆ. ಅದೇ ರೀತಿಯಾಗಿ ಈತನು ಕೃಷ್ಣ ಚರಿತೆ ಎಂಬ ಕೃತಿಯನ್ನು ಬರೀತಾನೆ. ಯಾವ ಚರಿತೆ? ಕೃಷ್ಣ ಚರಿತೆ. ಕೃಷ್ಣ ಚರಿತೆ ಬರೀತಾನೆ. ಇವನು ಸ್ವತಃ ಕವಿಯಾಗಿದ್ದ, ವಿದ್ವಾಂಸನೂ ಆಗಿದ್ದ, ವಿದ್ವಾಂಸಕನಾಗಿದ್ದ, ಮಹಾರಾಜನಾಗಿದ್ದ, ಪರಾಕ್ರಮಶಾಲಿಯಾಗಿದ್ದ, ಶೂರನಾಗಿದ್ದ, ಧೀರನಾಗಿದ್ದ. ಅದೇ ರೀತಿಯಾಗಿ ಇವನು ಕೃಷ್ಣ ಚರಿತೆ ಎಂಬ ಕೃತಿಯನ್ನು ಬರೆದಿದ್ದಕ್ಕಾಗಿ ಕವಿರಾಜ ಎಂಬ ಬಿರುದನ್ನು ಪಡಿತಾನೆ. ಕವಿರಾಜ ಎಂಬ ಬಿರುದನ್ನ ಪಡಿತಾನೆ. ಅದೇ ರೀತಿಯಾಗಿ ಈ ಮನೆತನದಲ್ಲಿ ಎಲ್ಲರೂ ಆದಿರಾಜ ಮತ್ತು ಮಹಾರಾಜ, ಮಹಾರಾಜ ಅಂತ ಪಡೆದಿದ್ರು. ಆದರೆ ಇವನ ತಂದೆ ಯಾರು? ಒಂದನೇ ಚಂದ್ರಗುಪ್ತ ಮಹಾರಾಜಾದಿರಾಜ ಎಂಬ ಬಿರುದನ್ನು ಪಡೆದಿದ್ದ. ಅದೇ ರೀತಿಯಾಗಿ ಇವನು ಕೂಡ ಮಹಾರಾಜಾದಿರಾಜ ಎಂಬ ಬಿರುದನ್ನ ಪಡೆದಿದ್ದ. ಮಹಾರಾಜಾದಿರಾಜ ಎಂಬ ಬಿರುದನ್ನ ಪಡೆದಿದ್ದ. ಈ ಪಡೆದಿದ್ದರಿಂದಾಗಿ ಈ ಒಂದನೇ ಚಂದ್ರಗುಪ್ತನಿಗೆ ನೋಡಿ ಇಷ್ಟೊಂದು ಬಿರುದುಗಳು ಬಂದವು. ಏನಪ್ಪ ಅಂದ್ರೆ ಆ ಈತನ ನೂರು ಕದನಗಳ ಸಿಂಹ ಅಥವಾ ಶತಯುದ್ಧಗಳ ಒಡೆಯ ಅಂತ ಕರಿತೀವಿ, ಭಾರತದ ನೆಪೋಲಿಯನ್ ಅಂತ ಕರಿತೀವಿ, ದಕ್ಷಿಣ ಪಥರಾಜ ಅಂತ ಕರಿತೀವಿ, ಅಶ್ವಮೇಧ ಪರಾಕ್ರಮ ಅಂತ ಕರಿತೀವಿ, ಕವಿರಾಜ ಅಂತ ಕರಿತೀವಿ, ಮಹಾರಾಜಾದಿರಾಜ ಅಂತ ಕರಿತೀವಿ. ಇಷ್ಟು ಬಿರುದುಗಳು ನೋಡಿದ್ರೆ ಎಷ್ಟು ಪರಾಕ್ರಮಶಾಲಿ ಆಗಿರ್ಬೋದು, ಎಷ್ಟು ಜನಪ್ರಿಯವಾಗಿರ್ಬೋದು ಅಂತ ನಮಗೆ ಬಿರುದುಗಳಿಂದಲೇ ಕಂಡು ಬರ್ತೈತೆ. ಅದರಿಂದಾಗಿ ಈ ಒಂದನೆಯ ಚಂದ್ರಗುಪ್ತ ಏನಿದ್ದಾನಲ್ಲ, ಈ ಒಂದನೇ ಚಂದ್ರಗುಪ್ತನಿಗೆ ತನ್ನ ಉತ್ತರಾಧಿಕಾರದ ಬಗ್ಗೆ ಚಿಂತೆ ಮಾಡ್ತಾ ಇದ್ದ, ತನ್ನ ಉತ್ತರಾಧಿಕಾರದ ಬಗ್ಗೆ ಮನನೊಂದ್ತಾ ಇದ್ದ. ಏನಂತ ಹೇಳಿದ್ರೆ ಯಾರನ್ನ ಮಾಡಬೇಕು ಉತ್ತರಾಧಿಕಾರಿಯನ್ನಾಗಿ, ತನ್ನ ಉತ್ತರಾಧಿಕಾರಿ ರಾಜ ಯಾರನ್ನ ಮಾಡಬೇಕು ಅಂತ ಚಿಂತೆ ಕಾಡ್ತಾ ಇತ್ತು. ಅದರಿಂದಾಗಿ ಒಂದು ಸಭೆಯನ್ನ ಕರೀತಾನೆ. ಆಸ್ಥಾನಿಕರನ್ನ, ರಾಜರನ್ನ, ಆಸ್ಥಾನಿಕರನ್ನ ಎಲ್ಲರನ್ನ ಕರೆಸಿ ತನ್ನ ಪ್ರಸ್ತಾಪವನ್ನು ಮಾಡ್ತಾನೆ ಉತ್ತರಾಧಿಕಾರದ ಕುರಿತು. ಅವಾಗ ಎಲ್ಲರೂ ಕೂಡ ಒಂದೇ ಮಾತಿನಲ್ಲಿ ಆಯ್ಕೆ ಮಾಡ್ತಾರೆ. ಯಾರನ್ನಪ್ಪ ಅಂತ ಹೇಳಿದ್ರೆ ಸಮುದ್ರಗುಪ್ತನನ್ನ. ಸಮುದ್ರಗುಪ್ತನನ್ನ ಆಯ್ಕೆ ಮಾಡಿದ್ರು. ಸಮುದ್ರಗುಪ್ತನನ್ನ ಆಯ್ಕೆ ಮಾಡಿದಾಗ ಅವನ್ ಏನ್ ಮಾಡ್ತಾನಪ್ಪ ಅಂದ್ರೆ ಕಣ್ಣೀರನ್ನ ಹಾಕ್ತಾನೆ, ಆನಂದ ಬಾಷ್ಪಗಳನ್ನ ಹಾಕ್ತಾನೆ. ಯಾಕಪ್ಪ ಅಂದ್ರೆ ತನ್ನ ಮನಸ್ಸಿನಲ್ಲಿ ಯಾರು ಮಾಡ್ಬೇಕಂತಿತ್ತು? ಸಮುದ್ರಗುಪ್ತನನ್ನ ಮಾಡ್ಬೇಕಂತ ಇತ್ತು. ಅದರಿಂದಾಗಿ ಜನರು ಹಾಗೂ ಆಸ್ಥಾನದ ಸಭಿಕರೆಲ್ಲರೂ ಕೂಡ ಯಾರನ್ನ ಯಾಕೆ ಮಾಡ್ತಾರಪ್ಪ ಅಂದ್ರೆ ಸಮುದ್ರಗುಪ್ತನ್ನೇ ಮಾಡಿದ್ದರಿಂದಾಗಿ ಆನಂದ ಬಾಷ್ಪಗಳನ್ನು ಸುರಿಸಿ ಜಗತ್ತನ್ನಾಳುವ ನೀನು ಸಾಮರ್ಥ್ಯ, ಜಗತ್ತನ್ನಾಳಲು ಕೂಡ ನೀನು ಸಾಮರ್ಥ್ಯ ಅಂತೇಳಿ ಅವನನ್ನ ಆಶೀರ್ವಾದ ಮಾಡಿ ಉತ್ತರಾಧಿಕಾರತ್ವಕ್ಕೆ ತರ್ತಾನೆ. ಅವಾಗ ಮುನ್ನೂರ ಮೂವತ್ತೈದರಲ್ಲಿ ಇವನು ಏನ್ ಮಾಡ್ತಾನಪ್ಪ ಅಂದ್ರೆ ಸಿಂಹಾರೋಸ ಸಿಂಹಾಸನಕ್ಕೆ ಬರ್ತಾನೆ, ಸಿಂಹಾಸನಕ್ಕೆ ಬರ್ತಾನೆ. ಅವಾಗ ನಾವು ನೋಡ್ತೀವಿ ಈತನು ಮೌರ್ಯರಷ್ಟೇ ವಿಶಾಲವಾದಂತಹ ಸಾಮ್ರಾಜ್ಯವನ್ನು ನಿರ್ಮಿಸಿದ ಕೀರ್ತಿ ಸಮುದ್ರಗುಪ್ತನಿಗೆ ಸಲ್ಲುತ್ತೆ. ಈತನು ಅನೇಕ ಯುದ್ಧಗಳನ್ನು ಮಾಡಿ ಅನೇಕ ಯುದ್ಧಗಳ ಮೂಲಕ ವಿಸ್ತಾರವನ್ನು ಮಾಡ್ತಾನೆ, ಸಾಮ್ರಾಜ್ಯವನ್ನ ಬಹಳಷ್ಟು ವಿಸ್ತಾರ ಮಾಡ್ತಾನೆ. ಅವನ ಸೈನಿಕ ಸಾಧನೆಗಳ ಕುರಿತು, ಅವನ ಯುದ್ಧಗಳ ಕುರಿತು ಅಥವಾ ಅವನ ದಂಡಯಾತ್ರೆಗಳ ಕುರಿತು ತಿಳಿಸುವಂತ ಕೃತಿ ಅಥವಾ ಪ್ರಶಸ್ತಿ ಅಥವಾ ಶಾಸನ ಯಾವುದು ಅಂತ ಹೇಳಿದ್ರೆ ಪ್ರಯಾಗ್ ಪ್ರಶಸ್ತಿ ಅಥವಾ ಅಲಹಾಬಾದ್ ಸ್ತಂಭ ಶಾಸನ ಅಂತ ಕರಿತೀವಿ. ಅಲಹಾಬಾದ್ ಸ್ತಂಭ ಶಾಸನ ಅಂತ ಕರಿತೀವಿ. ಇಲ್ಲಿ ನೋಡಿ, ಅವನು ಮಾಡಿದ ಯುದ್ಧದ ಕಲೆಗಳು, ಅವನು ಮಾಡಿದ ಯುದ್ಧ ಶೂರ ಯುದ್ಧ ಮಾಡಿರುವಂತ ಎಷ್ಟು ಯುದ್ಧಗಳ ಮಾಡ್ಯಾನೋ ಅಷ್ಟು ಕಲೆಗಳು ಬಿದ್ದಿದ್ವು ಅಂತ ಮುಖದ ಮೇಲೆ. ಯಾರ್ಗ? ಸಮುದ್ರಗುಪ್ತನಿಗೆ. ಸಮುದ್ರ ಮುಖ ಸಮುದ್ರಗುಪ್ತನ ಮುಖದ ಮೇಲೆ ಕಳೆಗಳನ್ನ ಯುದ್ಧಗಳನ್ನ ಯುದ್ಧಗಳನ್ನ ಮಾಡಿದಾಗ ಅವನು ಕತ್ತಿ ಏಟಿಗೆ ಅಥವಾ ಅವನಿಗೆ ಚಿವಿಸಿದಾಗ ಏನಾಗುತ್ತಪ್ಪ ಅಂದ್ರೆ ಗಾಯ ಆಗಿರುತ್ತಲ್ಲ, ಆ ಗಾಯಗಳೇ ಅವನ ಪದಕಗಳಾಗಿದ್ವಂತೆ.
ಅವನ ಯುದ್ಧಗಳು ಎಷ್ಟು ಮಾಡ್ಯಾನ, ಅವನ ಚರ್ಮ, ಅವನ ಮುಖದ ಮೇಲೆ ಗೆರೆಗಳು ಅಷ್ಟು ಅವು ಪದಕಗಳ ತರ ಎದ್ದು ಕಾಣ್ತಾ ಇದ್ವು ಅಂತ ನೋಡ್ತೀವಿ. ಅದಕ್ಕಾಗಿ ನೂರು ಕದನಗಳ ಸಿಂಹ ಅಂತ ಕರಿತೀವಿ. ಯಾರನ್ನ? ಸಮುದ್ರಗುಪ್ತನನ್ನ. ನೋಡಿ, ಅಲಹಾಬಾದ್ ಸ್ತಂಭ ಶಾಸನ ಇವನ ಜೀವನ ಮತ್ತು ಸೈನಿಕ ಸಾಧನೆಗಳ ಕುರಿತು ಮಾಹಿತಿ ನೀಡ್ತೈತೆ. ಅಲಹಾಬಾದ್ ಸ್ತಂಭ ಶಾಸನ ಅಂತ ಕರಿತೀವಿ. ಅಲಹಾಬಾದ್ ಸ್ತಂಭ ಶಾಸನವನ್ನು ಬರೆದವರು ಯಾರು ಅಂತ ಹೇಳಿದ್ರೆ ಅರಿಸೇನ. ಅರಿಸೇನ ಅರಿಸೇನ ಯಾರಪ್ಪ ಅಂದ್ರೆ ಸಮುದ್ರಗುಪ್ತನ ವಿದೇಶಾಂಗ ಮಂತ್ರಿ. ಯಾರು? ಸಂಧಿ ವಿಗ್ರಹಿಕ. ಸಂಧಿ ವಿಗ್ರಹಿಕ ಅಂತ ಕರಿತೀವಿ. ಸಂಧಿ ವಿಗ್ರಹಿಕ ವಿದೇಶಾಂಗ ಮಂತ್ರಿ, ವಿದೇಶಾಂಗ ಮಂತ್ರಿ ಅಂತ ಕರಿತೀವಿ. ಇವನು ಈ ಪ್ರದೇಶದಲ್ಲಿ ಅಂದ್ರೆ ಅಲಹಾಬಾದ್ ಸ್ತಂಭ ಶಾಸನ ಮೊದಲು ಇದ್ದಿದ್ದು ಎಲ್ಲಪ್ಪ ಅಂದ್ರೆ ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದ ಕೌಶಂಬಿಯಲ್ಲಿ ಈ ಶಾಸನವನ್ನು ಹೊರಡಿಸ್ತಾರೆ. ಕೌಶಂಬಿಯಲ್ಲಿ ಇದನ್ನ ಹೊರಡಿಸ್ತಾರೆ. ಈ ಶಾಸನ ಒಂದು ಬದಿಗೆ ಅಶೋಕನ ಶಾಸನ ಇದೆ. ಯಾವ ಶಾಸನದಲ್ಲಿ? ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಅಶೋಕನ ಶಾಸನವಿದೆ ಒಂದು ಬದಿಗೆ. ಮತ್ತೊಂದು ಬದಿಗೆ ಏನಪ್ಪಾ ಅಂದ್ರೆ ಸಮುದ್ರಗುಪ್ತನ ಶಾಸನವಿದೆ. ಮತ್ತೊಂದು ಬದಿಗೆ ಯಾರ್ದಿದೆ? ಸಮುದ್ರಗುಪ್ತನ ಶಾಸನವಿದೆ. ಇದು ಮೂವತ್ಮೂರು ಶಾಸನ ಮೂವತ್ಮೂರು ಸಾಲುಗಳಿಂದ ಕೂಡಿದೆ. ಅಲಹಾಬಾದ್ ಸ್ತಂಭ ಶಾಸನ ಮೂವತ್ಮೂರು ಸಾಲುಗಳಿಂದ ಕೂಡಿದೆ. ಮತ್ತು ಈ ಅಲಹಾಬಾದ್ ಸ್ತಂಭ ಶಾಸನ ಏನಪ್ಪಾ ಅಂತ ಹೇಳಿದ್ರೆ ಒಂದೇ ವಾಕ್ಯದಲ್ಲಿದೆ. ಎಲ್ಲಿಯೂ ಕೂಡ ಫುಲ್ ಸ್ಟಾಪ್ ಇಲ್ಲ, ಎಲ್ಲಿಯೂ ಕೂಡ ಕಾಮ ಇಲ್ಲ, ಉದ್ದಕ್ಕ ಇದೆ. ಅದು ಮೂವತ್ಮೂರು ಸಾಲುಗಳನ್ನ ಒಳಗೊಂಡಿದೆ. ಈ ಮೂವತ್ಮೂರು ಸಾಲುಗಳನ್ನು ಒಳಗೊಂಡಿರುವಂತ ಈ ಅಲಹಾಬಾದ್ ಸ್ತಂಭ ಶಾಸನ ಚಂಪು ಶೈಲಿಯಲ್ಲಿದೆ. ಯಾವ ಶೈಲಿಯಲ್ಲಿದೆ? ಚಂಪು ಶೈಲಿಯಲ್ಲಿದೆ. ಚಂಪು ಶೈಲಿಯಲ್ಲಿ ಚಂಪು ಶೈಲಿ ಅಂತ ಹೇಳಿದ್ರೆ ಇದು ಗದ್ಯ ಮತ್ತು ಪದ್ಯ ಮಿಶ್ರಿತ ಮಿಶ್ರಿತಗೊಂಡಿರುವಂತ ಶೈಲಿ. ಪದ್ಯ ಮತ್ತು ಗದ್ಯ ಎರಡೂ ಮಿಶ್ರಿತವಾಗಿರುವಂತ ಶೈಲಿಯನ್ನು ನಾವು ಚಂಪು ಶೈಲಿ ಅಂತ ಕರಿತೀವಿ. ಚಂಪು ಚಂಪು ಸಾಹಿತ್ಯದ ಮೊದಲು ಬಳಕೆ ಮಾಡಿದವರು ಯಾರು ಅಂತ ಹೇಳಿದ್ರೆ ಪಂಪ ಅಂತ ಕರಿತೀವಿ. ಯಾರು? ಪಂಪ ಇದನ್ನ ಬರೀತಾನೆ. ಚಂಪು ಶೈಲಿಯ ಬರವಣಿಗೆಯನ್ನ ಮೊದಲು ತಿಳಿಸ್ಕೊಟ್ಟವರು ಯಾರಂದ್ರೆ ನಮ್ಮ ಕವಿ ಪಂಪ ಅಂತ ಕರಿತೀವಿ. ಅದೇ ರೀತಿಯಾಗಿ ಈ ಅಲಹಾಬಾದ್ ಸ್ತಂಭ ಶಾಸನದ ಮೂವತ್ಮೂರು ಸಾಲುಗಳಲ್ಲಿ ಮೂವತ್ಮೂರು ಸಾಲುಗಳಲ್ಲಿ ದೆಹಲಿ ಸುಲ್ತಾನರಾಗಿರುವಂತ ಹ್ಮ್ ಫಿರೋಜ್ ಶಾ ತುಗ್ಲಕ್ ಅಂತ ಕರಿತೀವಿ. ಇಲ್ಲಿ ನೋಡಿ, ಫಿರೋಜ್ ಶಾ ತುಗ್ಲಕ್ ಫಿರೋಜ್ ಶಾ ತುಗ್ಲಕ್ನು ಮೂವತ್ಮೂರು ಸಾಲುಗಳನ್ನ ಒಳಗೊಂಡಿರುವಂತ ಈ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ತಾನು ಕೂಡ ಶಾಸನವನ್ನು ಹೊರಡಿಸ್ಬೇಕಂತ ಹೋಗಿ, ಯಾರು? ಫಿರೋಜ್ ಶಾ ತುಗ್ಲಕ್ ತಾನು ಕೂಡ ಶಾಸನವನ್ನು ಹೊರಡಿಸ್ಬೇಕಂತ ಹೋಗಿ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ ಎರಡು ಲೈನ್ಗಳನ್ನ ನಾಶ ಮಾಡ್ತಾನೆ. ಅಲಹಾಬಾದ್ ಸ್ತಂಭ ಶಾಸನ ಎರಡು ಲೈನ್ಗಳನ್ನ ನಾಶ ಮಾಡಿದ.
ತದನಂತರ ಹಾಳು ಮಾಡಿದರಿಂದಾಗಿ ಕೌಶಂಬಿಯಿಂದ ದೆಹಲಿಗೆ ತರ್ತಾನೆ. ಯಾರು ಅಂತ ಹೇಳಿದ್ರೆ ಫಿರೋಜ್ ಶಾ ತುಗ್ಲಕ್. ಫಿರೋಜ್ ಶಾ ತುಗ್ಲಕ್ ಆ, ಉತ್ತರ ಪ್ರದೇಶದ ಕೌಶಂಬಿಯಲ್ಲಿರುವಂತ ಈ ಅಲಹಾಬಾದ್ ಶಾಸನವನ್ನ ಎರಡು ಸಾಲು ಹಾಳು ಮಾಡಿನಿ ಅಂತ ಹೇಳಿ ನೋವಿನಿಂದ ಅದನ್ನ ಎಲ್ಲಿಗೆ ತಂದಪ್ಪ ಅಂದ್ರೆ ದೆಹಲಿಗೆ ತಂದ. ದೆಹಲಿಗೆ ತಂದಂತ ಸಂದರ್ಭದಲ್ಲಿ ಈ ಮನೆತನ ನಾಶ ಆದ ಮೇಲೆ ಅಥವಾ ಅವನತಿ ಆದ ಮೇಲೆ ಮೊಘಲರು ಅಂತ ಬರ್ತಾರೆ. ಮೊಘಲರಲ್ಲಿ ಬರುವಂತ ಜಹಾಂಗೀರ ಅಂತ ನೋಡ್ತೀವಿ. ಮೊಘಲರಲ್ಲಿ ಬರುವಂತ ಜಹಾಂಗೀರನು ಕೂಡ, ಮೊಘಲರ ದೊರೆಯಾಗಿರುವಂತ ಜಹಾಂಗೀರನು ಕೂಡ ಇದೇ ಶಾಸನದಲ್ಲಿ ಶಾಸನ ಹೊರಡಿಸ್ಬೇಕಂತ ಹೋಗಿ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ ಆ ಏಳು ಸಾಲುಗಳನ್ನ ಏಳು ಸಾಲುಗಳನ್ನ ನಾಶ ಮಾಡ್ತಾನೆ. ಎಷ್ಟು ಸಾಲುಗಳು? ಏಳು ಸಾಲುಗಳನ್ನ ನಾಶ ಮಾಡಿದ. ಏಳು ಸಾಲುಗಳನ್ನ ನಾಶ ಮಾಡಿದ್ರಿಂದಾಗಿ ಏನಾಯ್ತಪ್ಪ ಅಂದ್ರೆ ಇವಾಗ ಅಳದುಳದು ಲೈನ್ಗಳು ಮಾತ್ರ ಉಳ್ಕೊಂಡಿದಾವೆ. ಇಲ್ಲಿ ಏಳು ಹೋಯ್ತು, ಇಲ್ಲಿ ಎರಡು ಹೋಯ್ತು. ದೆಹಲಿ ಸುಲ್ತಾನರಲ್ಲಿ ಎರಡು ಎರಡು ಹಾಳು ಮಾಡಿದ ಫಿರೋಜ್ ಶಾ ತುಗ್ಲಕ್. ಮೊಘಲರ ದೊರೆಯಾಗಿರುವಂತ ಜಹಾಂಗೀರ್ನ ಕೂಡ ಏಳು ಲೈನ್ಗಳನ್ನ ನಾಶ ಮಾಡ್ತಾನೆ. ಇನ್ನು ಉಳಿದಿದ್ದು ಮಾತ್ರ ನಮ್ಗೆ ಉಳಿದಿದ್ದಾವೆ. ಇದನ್ನ ನಾವು ನೋಡ್ತೀವಿ. ಇದು ಯಾವ ಭಾಷೆಯಲ್ಲಿದೆ ಸರ್ ಅಂತ ಹೇಳಿದ್ರೆ ಸಂಸ್ಕೃತ ಭಾಷೆಯಲ್ಲಿದೆ. ಯಾವ ಭಾಷೆಯಲ್ಲಿದೆ? ಸಂಸ್ಕೃತ ಭಾಷೆಯಲ್ಲಿದೆ. ಯಾವ ಲಿಪಿ ಅಂತ ಹೇಳಿದ್ರೆ ಬ್ರಾಹ್ಮಿ ಲಿಪಿ. ಯಾವ ಲಿಪಿ? ಬ್ರಾಹ್ಮಿ ಲಿಪಿಯಲ್ಲಿದೆ. ಅದೇ ರೀತಿಯಾಗಿ ಈ ಅಲಹಾಬಾದ್ ಸ್ತಂಭ ಶಾಸನ ಸಮುದ್ರಗುಪ್ತನನ್ನ ನೂರು ಕದನಗಳ ಸಿಂಹ ಅಂತ ಪ್ರಸ್ತಾಪ ಮಾಡಲಾಗಿದೆ. ನೂರು ಕದನಗಳ ಸಿಂಹ ಅಂತ ಪ್ರಸ್ತಾಪ ಮಾಡಲಾಗಿದೆ. ಅದು ಅಲ್ಲದೆ ಈ ತರ ದಂಡಯಾತ್ರೆಗಳ ಕುರಿತು ಮಾಹಿತಿ ನೀಡ್ತೈತೆ. ಗುಪ್ತರ ಮೂಲ ಗುಪ್ತರ ಮೂಲ ಅಂದ್ರೆ ಈ ಮನೆತನದ ಮೂಲ ಪುರುಷ ಶ್ರೀಗುಪ್ತನೇ ಅಂತ ಹೇಳ್ತೈತೆ. ಅದು ಅಲ್ಲದೆ ಈ ತಂದೆಯ ಆಶೀರ್ವಾದದ ಕುರಿತು ಮತ್ತು ಅಶ್ವಮೇಧ ಯಾಗದ ಕುರಿತು ಮತ್ತು ಇವನು ಬೌದ್ಧ ಧರ್ಮದ ಚೀನಾ ಯಾತ್ರಿಕರಿಗಾಗಿ ಒಂದು ವಿಹಾರವನ್ನು ಕಟ್ಟಿಸುವುದಕ್ಕಾಗಿ ಅನುಮತಿ ನೀಡಿದ್ದು ಎಲ್ಲವನ್ನು ಕುರಿತು ನಮ್ಗೆ ಎಲ್ಲಿ ಸಿಗ್ತೈತಪ್ಪ ಅಂದ್ರೆ ಅಲಹಾಬಾದ್ ಸ್ತಂಭ ಶಾಸನದಿಂದ ನಮಗೆ ಸಿಗ್ತೈತೆ. ಅದು ಅಲ್ಲದೆ ಅಲಹಾಬಾದ್ ಸ್ತಂಭ ಶಾಸನ ಇವರ ಜೀವನ, ರಾಜಕೀಯ, ಆರ್ಥಿಕ, ಸಾಮಾಜಿಕ ಕುರಿತು ನಮ್ಗೆ ಬೆಳಕು ಚೆಲ್ಲುತ್ತದೆ ಅಂತ ನಮ್ಗೆ ತಿಳಿದು ಬರುತ್ತೆ. ಇದು ಸಮುದ್ರಗುಪ್ತನ ಜೀವನ ಮತ್ತು ಸಾಧನೆಗಳ ಮೇಲೆ ಬೆಳಕು ಚೆಲ್ಲುವಂತ ಒಂದು ಪ್ರಶಸ್ತಿಯಾಗಿದೆ. ಅದನ್ನೇ ಪ್ರಯಾಗ ಪ್ರಶಸ್ತಿ ಶಾಸನ ಅಥವಾ ಅಲಹಾಬಾದ್ ಸ್ತಂಭ ಶಾಸನ ಅಂತ ನೋಡ್ತೀವಿ. ಇದು ಸಮುದ್ರಗುಪ್ತನ ಸೈನಿಕ ಸಾಧನೆಗಳು ತಿಳಿಸುವಂತ ಒಂದು ಶಾಸನ. ಸಮುದ್ರಗುಪ್ತನ ಸೈನಿಕ ಸಾಧನೆಗಳನ್ನ ಮುಂದಿನ ತರಗತಿಯಲ್ಲಿ ನೋಡೋಣ. Thank you, thank you, thank you so much. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ವಿದ್ಯಾರ್ಥಿಗಳು, ತರಗತಿಗಳನ್ನು ಪೂರ್ತಿಯಾಗಿ ನೋಡ್ರಿ. ಅನೇಕ ಆ, ನಿಮ್ಮ ಸ್ನೇಹಿತರಿಗೂ, ವಿದ್ಯಾರ್ಥಿಗಳಿಗೂ, ನಿಮಗೆ ತಿಳಿದವರಿಗೂ, ಎಲ್ಲರಿಗೂ ಶೇರ್ ಮಾಡ್ರಿ. ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಯಶಸ್ಸು ಮಾರ್ಗದರ್ಶನ ಎಂಬ ಶೀರ್ಷಿಕೆಯೊಂದಿಗೆ ತಾಯಪ್ಪ ಸರ್ ಮಾಡ್ತಿದ್ದಾರೆ ಅಂತೇಳಿ ಅನೇಕರಿಗೆ ನಿಮ್ಮ ಲಿಂಕನ್ನು ಕಳಿಸಿ ಇದನ್ನ ಸದುಪಯೋಗ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಕಾಮೆಂಟ್, ನಿಮ್ಮ ಅಭಿಪ್ರಾಯಗಳು ಏನಿದ್ರು ಕೂಡ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ರಿ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಕೂಡ ಶುಭ ಮುಂಜಾನೆ ಶುಭಾಶಯಗಳು ಮತ್ತೊಮ್ಮೆ ಹೇಳುತ್ತಾ ತರಗತಿಯನ್ನು ಮುಗಿಸುತ್ತೇನೆ. Thank you, thank you, thank you so much.